ಕಾರ್ಯ ದಿವಸ ಅಂದ್ರೆ ಸಾವು ದಿವಸ ಬಂದಾಗ ಅವರು ದುಃಖ ತೋಡ್ಕೊಳ್ಳೋದು ಆ ಥರದ್ದು.
ಹೌದು, ಯಾಕಂದರೆ ಅವರು ಅದೇ ಸ್ಪಾಟಲ್ಲಿದ್ದರಲ್ಲ, ಅವರು ಶಾಕಿಂಗ್ ಶಾಕಲ್ಲೇ ಇದ್ದರು, ಇನ್ನೂ ಆ ಶಾಕಲ್ಲೇ ಇದ್ದರು, ಅವರು ಆ ದುಃಖದಲ್ಲೇ ಇದ್ದರು.
ಹ್ಮ್. ಹ್ಮ್.
ಅವತ್ತು
ಅದೆಲ್ಲ ಕಣ್ಣ ಅದೇ ಎಲ್ಲ ಕಣ್ಣು ಮುಂದೆ ಬಂದಿದ್ದೆಲ್ಲ ಕಣ್ಣಾರೆ ನೋಡಿ ಆ ಥರದನ್ನ ಶಾಕ್ ಒಳಗಾಗಿ ಆ ಥರ ಖಿನ್ನತೆಗೆ ಒಳಗಾಗಿದ್ದ ಅವರು.
ಅದೇನು ಗೊತ್ತಿಲ್ಲ, ಯಾಕಂದರೆ ಎಲ್ಲರೂ ಕಾಲಿಗೆ ಟ್ರೈ ಮಾಡಿದ್ರು ಅವತ್ತು.
ಹ್ಮ್.
ತುಂಬ ಜನ ಕಾಲ್ಸ್ ಮಾಡಿದ್, ನಾನು ಕಾಲ್ ಮಾಡಿದೆ ಅವತ್ತು ಮಾರ್ನಿಂಗು, ಹೇಗಿದ್ದೀರಾ, ತಿಂದ್ರಾ, ಹಾಸ್ಪಿಟಲ್ಗೆ ಹೋಗಿದ್ರಾ ಕೇಳೋಕ್ಕೆ ಅಂತಲೇ ಕಾಲ್ ಮಾಡಿದೆ. ಯಾರ ಕಾಲು ರಿಸೀವ್ ಮಾಡಿಲ್ಲ.
ಅವತ್ತು ಅಂತ್ಯಕ್ರಿಯೆ ಆದ ಬಳಿಕವಾಗಿ ನಿಮ್ಮ ಜೊತೆ ಏನಾದರೂ ಮಾತಾಡ್ಬಿಟ್ಟು ಹೋದ್ರಾ ಚಂದು ಅವರು?
ಹಾಂ, ಹೌದು ಹೌದು, ನಮ್ಮ ಜೊತೆನೇ ಇದ್ದರು. ಯಾಕಂದರೆ ಅವರು ಹೇಳಿದ್ದು ಒಂದೇ ಮಾತು, ಯಾಕೆ ಹೈದ್ರಾಬಾದಲ್ಲಿ ಯಾರೂ ಇಲ್ಲ ಅಂದರೂ ನಾನಿದ್ದೀನಿ, ಏನೇ ಇದ್ದರೂ ನಾನಿರ್ತೀನಿ ಅನ್ನೋ ಒಂದು ಮಾತು, ಒಂದು ಸಪೋರ್ಟಾಗಿ ಒಂದು ಮಾತು ಹೇಳಿಬಿಟ್ಟು ಅವತ್ತು ಹೊರಟರು ಅವರು. ಅದಾದಮೇಲೆ ಎರಡು ಮೂರು ದಿನ ಆದಮೇಲೆ ಚೆನ್ನಾಗೇ ಇದು ಮಾಡಿದರು. ಏ ಹಾಸ್ಪಿಟಲ್ಗೆ ಹೋಗಿದ್ದೆ, ತಿಂದೆ, ಅದ್ರ ಬಗ್ಗೆ ಚೆನ್ನಾಗೇ ಇದ್ದರು. ಈ ಥರ ಆಗುತ್ತೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ ಆ್ಯಕ್ಚುಲಿ.
ಒಂದ್ ಕಡೆ ನಿಮ್ ತಾಯಿಯವರು, ಮತ್ತೊಂದ್ ಕಡೆ ನಿಮ್ಗೆ ಸಪೋರ್ಟ್ ಆಗಿದ್ದಂತ ಚಂದು ಅವರು.
ಹ್ಞೂ
ಈಗ ಮುಂದೆ ಅದು ಈ ಆ, ನಿಮ್ಗೂ ಅದು ಯಾವ ಥರ?
ಅದೇ ಸ್ವಲ್ಪ ಕಷ್ಟ ಆಗುತ್ತೆ, ಆ ಥರ ಏನಿಲ್ಲ. ಬಟ್ ಹಾಗಂತ ಸುಮ್ಮನೆ ಕೂತ್ಕೊಂಡ್ರೆ ಏನೂ ಆಗಲ್ಲ ಅಂತ ಅಷ್ಟೇ. ಈಗ ನಮ್ಮ ತಂದೆಯವರು ಇದ್ದಾರೆ ನನಗೆ ಅಂತ, ನನ್ನ ತಂಗಿಗೆ ಅಂತ, ಏನಿಲ್ಲ ಅದ್ರ ಬಗ್ಗೆ.
ಇದೆಲ್ಲ ಮುಗಿಸ್ಕೊಂಡು ಹೈದರಾಬಾದ್ ಮತ್ತೆ ಹೋಗ್ಬೇಕು ಅನ್ಕೊಂಡಿದ್ರೆ ನೀವು?
ಇಲ್ಲ, ಮುಂದಿನ ತಿಂಗಳು ಅವಳ ಎಕ್ಸಾಮ್ ಇದೆ. ಅವಳ ಎಕ್ಸಾಮ್ಗೋಸ್ಕರ ಅದು ಆ ಎಕ್ಸಾಮ್ ಮುಗಿಸ್ಬಿಟ್ಟು ನಾವು ಏನು ಮುಂದೆ ಏನು ಮಾಡೋದು ಅಂತ ಸ್ವಲ್ಪ ಪ್ಲ್ಯಾನ್ ಮಾಡ್ತೀವಿ ಅಂತ.
ನೀವು ಏನಾಗಿ ಬೆಳಿಬೇಕು ಅಂತ ನಿಮ್ಮ ತಾಯಿಯವರು ಆಸೆ ಪಡ್ತಾ ಇದ್ರು ಅಂತೇಳಿ ನೀವು ನಿಮ್ಮ ತಂಗಿ?
ಆಕ್ಟರ್ ಆಗ್ಬೇಕು ಅನ್ಕೊಂಡಿದ್ರು.
ಆ್ಯಕ್ಚುಲಿ ಆ್ಯಕ್ಟರ್ ಆಗಬೇಕು ಅಂತಲೇ ಆಸೆ ಇದ್ದಿದ್ದು ನಮ್ಮಮ್ಮನಿಗೆ. ನಾನು ಅಂದರೆ ನಾನು ಅಷ್ಟೇ, ಅವರು ವಿಲನಿಸಮ್ಗೆ ಇನ್ಸ್ಪೈರ್ ಆಗಿಯೇ ನಾನು ಆ್ಯಕ್ಟಿಂಗ್ ಕರಿಯರ್ ಸ್ಟಾರ್ಟ್ ಮಾಡಬೇಕು ಅಂತಲೇ ಬಂದಿದ್ದು.
ಹಾಂ.
ಸೊ ಅವ್ರಿಗೂ ಅದೇ ಆಸೆ ಇತ್ತು. ನನ್ನ ತಂಗಿನ ಅದೇ ಚೆನ್ನಾಗಿ ಓದಿಸಿ ಅವಳನ್ನ ಅಬ್ರಾಡ್ ಕಳಿಸ್ಬೇಕು ಅನ್ನೋ ಆಸೆ ಇತ್ತು. ಅದು ನಡೀತಿತ್ತು ಆಲ್ರೆಡಿ ಆ್ಯಕ್ಚುಲಿ.